ಹರೇ ಕೃಷ್ಣ. ಏಕಾದಶಿಯಲ್ಲಿ ಅತ್ಯಂತ ಮಹತ್ವಪೂರ್ಣ ಏಕಾದಶಿ ಎಂದರೆ ಅದು ವೈಕುಂಠ ಏಕಾದಶಿ. ಹೌದು, ಇದನ್ನು ಪುತ್ರದ ಏಕಾದಶಿ ಹಾಗೆಯೇ ಮುಕ್ಕೋಟಿ ಏಕಾದಶಿ ಎನ್ನುವಂಥ ಹೆಸರಿನಿಂದಲೂ ಕೂಡ ಕರೆಯುತ್ತಾರೆ. ಈ ಆಚರಣೆಯನ್ನು, ಏಕಾದಶಿ ಆಚರಣೆಯನ್ನು ಯಾರು ಮಾಡುತ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವಂತಹ ವಿಚಾರ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಹಾಗಿದ್ದಾಗ ಈ ಏಕಾದಶಿಯ ಮಹತ್ವ ಏನು, ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು, ಏಕಾದಶಿಯ ಹಿಂದಿನ ಇರುವಂತಹ ವೈಜ್ಞಾನಿಕ ಕಾರಣ ಏನು ಎನ್ನುವಂತಹ ವಿಚಾರವನ್ನು ನಾವಿಂದು ತಿಳಿದುಕೊಳ್ಳೋಣ. ಏಕಾದಶಿಯು ಪ್ರತಿ ತಿಂಗಳಿಗೆ 2 ಬಾರಿ ಬರುವಂತಹದ್ದು. ಈ ಏಕಾದಶಿಯ ದಿನ ಉಪವಾಸ ಮಾಡುವುದರಿಂದ ನಮ್ಮ ದೇಹದಲ್ಲಿ ಅತ್ಯಂತ ಉತ್ತಮ ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳು ಹೆಚ್ಚು, ಅದು ಸತ್ಯವೂ ಕೂಡ. ಹಾಗಿದ್ದಾಗ ಈ ಏಕಾದಶಿಯ ಉಪವಾಸ ಯಾವ ರೀತಿಯಾಗಿ ನಮ್ಮ ದೇಹಕ್ಕೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡುತ್ತದೆ ಎನ್ನುವಂತಹ ಮಾಹಿತಿಯನ್ನು ನಿಮಗೆ ತಿಳಿಸುವುದಾದರೆ, ಏಕಾದಶಿಯ ದಿನ ಸೂರ್ಯ, ಚಂದ್ರ ಹಾಗೂ ಭೂಮಿ ಒಂದೇ ನೇರದಲ್ಲಿ ಸಂಧಿಸುವಂತಹ ಕಾರಣ ಭೂಮಿಯಲ್ಲಿ ಹಾಗೆ ಈ ಪ್ರಕೃತಿಯಲ್ಲಿ ಹಲವಾರು ರೀತಿಯಾದಂತಹ ಬದಲಾವಣೆಗಳು ಆಗ್ತದೆ. ಈ ದಿನ ಗುರುತ್ವಾಕರ್ಷಣಾ ಶಕ್ತಿ ಭೂಮಿಯಲ್ಲಿ ಹೆಚ್ಚಾಗಿರುವಂತಹ ಕಾರಣ ನಮಗೆ ತಿಳಿದಿರುವ ಹಾಗೆ ಅಲೆಗಳು, ಸಮುದ್ರದ ಅಲೆಗಳು ಏರಿಳಿತಗಳು ಹೆಚ್ಚಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ ಈ ದಿನ. ಹೇಗೆ ಸಮುದ್ರದ ಅಲೆಗಳ ಮೇಲೆ ಈ ಸೂರ್ಯ, ಚಂದ್ರ ಹಾಗೂ ಭೂಮಿಯ ಪ್ರಭಾವ ಬೀರ್ತದೋ ಹಾಗೆಯೇ ನಮ್ಮ ದೇಹ 70% ನೀರಿನಿಂದ ಆವರಿಸುವಂಥದ್ದು. ಹಾಗಾಗಿ ನಮ್ಮ ದೇಹದ ಮೇಲೂ ಇದು ಪರಿಣಾಮವನ್ನು ಬೀರ್ತದೆ. ಈ ದಿವಸ ನಾವು ಅಕ್ಕಿಯಿಂದ ಮಾಡಿದ ಪದಾರ್ಥಗಳಾಗಿರ್ಬೋದು, ಹಾಗೆಯೇ ಬೇಳೆಕಾಳುಗಳು, ಒಗ್ಗರಣೆ ಹಾಕಿದಂತಹ ಪದಾರ್ಥಗಳನ್ನು ಸೇವಿಸುವುದರಿಂದ ನಮ್ಮ ದೇಹದ ಪಚನ ಕ್ರಿಯೆ ಕಮ್ಮಿ ಆಗ್ತಾ ಹೋಗ್ತದೆ. ಇದರಿಂದಾಗಿ ಯಾವಾಗ ದೇಹದ ಪಚನ ಕ್ರಿಯೆ ಕಡಿಮೆ ಆಗ್ತದೋ ಆಗ ನಮಗೆ ತಿಳಿದಿರುವ ಹಾಗೆ, ಆಯುರ್ವೇದದಲ್ಲಿ ಉಲ್ಲೇಖಿಸಿರುವ ಹಾಗೆ ನಮ್ಮ ದೇಹದಲ್ಲಿ ಏರುಪೇರುಗಳಾಗ್ತದೆ. ರಕ್ತದೊತ್ತಡ ಆಗಿರ್ಬೋದು, ಹಾಗೆಯೇ ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳು ಹೆಚ್ಚಾಗುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಪ್ರತಿ ಒಂದು ತಿಂಗಳಿಗೊಮ್ಮೆ ಈ ಏಕಾದಶಿಯ ದಿನ ಉಪವಾಸವನ್ನು ಮಾಡುವುದರಿಂದ ನಮ್ಮ ದೇಹದ ಆರೋಗ್ಯ ಉತ್ತಮ ಆಗ್ತದೆ. ಅದೇ ರೀತಿ ಈ ದಿನ ನಾವು ಅತ್ಯಂತ ಸಾತ್ವಿಕವಾದಂತಹ ಆಲೋಚನೆಗಳನ್ನು ಮಾಡಬೇಕಾಗ್ತದೆ. ಈ ದಿನ ಯಾವುದೇ ರೀತಿಯಂತಹ ಕೆಟ್ಟ ಆಲೋಚನೆಗಳು ಬರದ ಹಾಗೆ ನಾವು ದೇವರಿಗೆ ಹತ್ತಿರ ಆಗುವ ಹಾಗೆ ಈ ದಿನ ನಾವು ಧ್ಯಾನಗಳನ್ನು ಮಾಡಬೇಕಾಗ್ತದೆ. ಯಾಕಂತ ಹೇಳುವುದಾದರೆ, ಈ ದಿನ ನಮ್ಮ ವಾತಾವರಣದಲ್ಲಿ ಸ್ಪಿರಿಚುವಲ್ ಎನರ್ಜಿ ಏನು ಹೇಳ್ತೇವೆ, ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗಿರುವಂತಹ ಕಾರಣ ದೇವರಿಗೆ ಹತ್ತಿರವಾಗುವ ಉದ್ದೇಶದಿಂದ ಧ್ಯಾನಗಳನ್ನು ಮಾಡಬೇಕು. ಅದರ ಜೊತೆ ಜೊತೆಗೆ ಸಾತ್ವಿಕವಾದಂತಹ ಅತ್ಯಂತ ಸರಳ ಆಹಾರವನ್ನು ಸೇವನೆ ಮಾಡಬೇಕು. ಇದಾದ ಬಳಿಕ ಈ ವರ್ಷದ ವೈಕುಂಠ ಏಕಾದಶಿಯ ತಿಥಿ ಯಾವಾಗ ಆರಂಭ ಆಗ್ತದೆ ಎನ್ನುವಂತಹ ಪ್ರಶ್ನೆಗೆ ಉತ್ತರ ನೀಡುವುದಾದರೆ, ಆರಂಭವಾಗುವಂಥದ್ದು ಜನವರಿ 9 12:22 ಮಧ್ಯಾಹ್ನದ ನಂತರ. ಹಾಗೆಯೇ ಮುಕ್ತಾಯ ಆಗುವಂಥದ್ದು ಜನವರಿ 10 10:19. ಹಾಗಿದ್ದಾಗ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಇರಬೇಕು, ಉಪವಾಸವನ್ನು ಯಾವಾಗ ಆರಂಭ ಮಾಡಬೇಕು ಅಂತ ಹೇಳಿ. ಆರಂಭ ಮಾಡುವಂತಹ ದಿನ ಅದು ಸೂರ್ಯೋದಯ ಸಿಗುವಂತಹ ಅವಧಿಯಾದಂತಹ ಕಾರಣ ಜನವರಿ 10ರಂದು ನಾವು ಆರಂಭ ಮಾಡಬೇಕು. ನಾವು ಆರಂಭ ಮಾಡುವ ಮೊದಲು ಸಂಕಲ್ಪವನ್ನು ಮಾಡಿರಬೇಕು. ಯಾವ ರೀತಿಯಾದಂತಹ ಸಂಕಲ್ಪ? ನಾನು ಈ ದಿನ ಯಾವ ಪದಾರ್ಥಗಳನ್ನು ಸೇವಿಸ್ತೇನೆ, ಹಾಗೆಯೇ ಯಾವ ಜಪವನ್ನು ನಾನು ಮಾಡ್ತೇನೆ, ಹಾಗೆಯೇ ಯಾವ ರೀತಿಯಾಗಿ ಉಪವಾಸವನ್ನು ಆಚರಣೆ ಮಾಡ್ತೇನೆ ಎನ್ನುವಂತಹ ಸಂಕಲ್ಪವನ್ನು ಸೂರ್ಯೋದಯದ ಸಂದರ್ಭದಲ್ಲಿ ನಾವು ಮಾಡುವಂಥದ್ದು. ಹಾಗಿದ್ದಾಗ ಈ ವ್ರತಾಚರಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಪ್ರಶ್ನಿಸಿದಾಗ, ನಾವು ಮೊದಲನೇದಾಗಿ ಸೂರ್ಯೋದಯದ ಸಮಯದಲ್ಲಿ ಮನೆಯ ಎಲ್ಲ ವಾತಾವರಣವನ್ನು ಸ್ವಚ್ಛಗೊಳಿಸಬೇಕು. ಹಾಗೆಯೇ ಸ್ವಚ್ಛಗೊಳಿಸಿದ ಬಳಿಕ ದೇವರ ಮುಂದೆ ಕುಳಿತು ದೇವರಿಗೆ ತುಪ್ಪ ದೀಪವನ್ನು, ಸಾಧ್ಯವಾದಷ್ಟು ತುಪ್ಪ ದೀಪಗಳನ್ನು ಹಚ್ಚಿ ದೇವರ ಮುಂದೆ ಕುಳಿತು ದೇವರಿಗೆ ನಾವು ಪ್ರಸಾದವನ್ನು ಅರ್ಪಿಸಬೇಕು. ನಾವು ಶಕ್ತ್ಯಾನುಸಾರವಾದಂತಹ ಉಪವಾಸವನ್ನು ಮಾಡಬೇಕು. ಕೆಲವರಿಗೆ ಅಂದರೆ ಕೆಲಸಕ್ಕೆ ಹೋಗುವವರಿದ್ದರೆ ಅವರಿಗೆ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವ ಕಾರಣ ನಾವು ಸಂಕಲ್ಪವನ್ನು ಮಾಡುವ ಹೊತ್ತಿನಲ್ಲಿ ನಾವು ಯಾವ ಯಾವ ಪ್ರಸಾದವನ್ನು ದೇವರಿಗೆ ಅರ್ಪಣೆ ಮಾಡ್ತೇವೋ ಅದನ್ನು ನಾವು ಒಂದು ಹೊತ್ತು ಅಥವಾ ಎರಡು ಹೊತ್ತು ನಾವು ಸ್ವೀಕರಿಸುವಂಥದ್ದು. ಹಾಲು ಅಥವಾ ಹಣ್ಣನ್ನು ಹೆಚ್ಚಾಗಿ ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಅದನ್ನೇ ನಾವು ರಾತ್ರಿಯ ಹೊತ್ತಿನಲ್ಲಿ ಒಂದು ಹೊತ್ತು ಸ್ವೀಕರಿಸಿ ಉಪವಾಸವನ್ನು ಕೈಗೊಳ್ಬೋದು. ಇಲ್ಲವಾದಲ್ಲಿ ನಿರ್ಜಲ ಉಪವಾಸವನ್ನು ಕೂಡ ಕೈಗೊಳ್ಳುವಂಥದ್ದು. ಆಗದೇ ಇದ್ದಂತಹ ಕಾರಣ ಸಾಧ್ಯವೇ ಇಲ್ಲ ಎನ್ನುವವರು ಅನ್ನ ಪದಾರ್ಥವನ್ನು ಹಾಗೆಯೇ ಬೇಳೆಕಾಳುಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಉಪವಾಸವನ್ನು ಮಾಡಬಹುದು. ಉಪವಾಸದ ವಿಧಾನ ಯಾವ ರೀತಿಯಾಗಿ ಅಂತ ಕೇಳುವುದಾದರೆ, ಏಕಾದಶಿಯ ಹಿಂದಿನ ದಿನ ದಶಮಿ, ಆ ದಿನ ಒಂದು ಹೊತ್ತು ಊಟವನ್ನು ಬಿಡಬೇಕು. ಅಂದರೆ ರಾತ್ರಿಯ ವೇಳೆ ಊಟ ಮಾಡಲಿಕ್ಕಿಲ್ಲ. ಅದಾದ ನಂತರ ಮರುದಿವಸ ಸೂರ್ಯೋದಯದ ಸಂದರ್ಭದಲ್ಲಿ ಆಗಲೇ ಹೇಳಿದ ಹಾಗೆ ಸಂಕಲ್ಪವನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಉಪವಾಸವನ್ನು ಆರಂಭ ಮಾಡುವಂಥದ್ದು. ಉಪವಾಸ ಮರುದಿವಸ ಅಂದರೆ ಶುಕ್ಲ ಪಕ್ಷದ ದ್ವಾದಶಿ ಜನವರಿ 11 ಗಂಟೆ 8:21ರವರೆಗೆ ಉಪವಾಸವನ್ನು ಮಾಡುವಂಥದ್ದು. ಆ ದಿನ ನಾವು ಪಾರಣೆಯನ್ನು ಮಾಡಬೇಕಾಗ್ತದೆ. ಜನವರಿ 11ನೇ ದಿನ ಬೆಳಿಗ್ಗೆ 6:20ರಿಂದ ಆರಂಭಗೊಂಡು 8:21ರ ಒಳಗೆ ಶ್ರೀಕೃಷ್ಣ ಅಥವಾ ಶ್ರೀ ವಿಷ್ಣುವಿನ ಪಾರಣೆಯನ್ನು ಮಾಡುವಂಥದ್ದು. ಆ ಪಾರಣೆ ಯಾವ ರೀತಿಯಾಗಿ ಅಂತ ಹೇಳುವುದಾದರೆ, ನಾವು ಓಂ ನಮೋ ಭಗವತೆ ವಾಸುದೇವಾಯ ಆ ಶ್ಲೋಕವನ್ನು ಹೇಳಬಹುದು, ಅಥವಾ ಅಚ್ಯುತಂ ಅನಂತಂ ಗೋವಿಂದಂ ಎನ್ನುವಂತಹ ಶ್ಲೋಕವನ್ನು ಹೇಳಬಹುದು. ಅದಾಗದೇ ಇದ್ದಲ್ಲಿ ನಾವು ಹರೇ ಕೃಷ್ಣ ಮಂತ್ರವನ್ನು, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರವನ್ನು ನಾವು ಜಪಿಸುವಂಥದ್ದು. ನಾನು ತಿಳಿಸಿದ ಹಾಗೆ ಸಂಕಲ್ಪ ಮಾಡುವ ಹೊತ್ತಿನಲ್ಲಿ ಯಾವ ಪದಾರ್ಥವನ್ನು ಸೇವಿಸ್ತೇನೆ, ಅದೇ ರೀತಿಯಾಗಿ ಯಾವ ಮಂತ್ರವನ್ನು ಜಪಿಸ್ತೇನೆ ಎನ್ನುವಂತಹ ವಿಚಾರವನ್ನು ದೇವರ ಮುಂದೆ ಸಂಕಲ್ಪವನ್ನು ಮಾಡಿಯೇ ನಾವು ಏಕಾದಶಿ ವ್ರತವನ್ನು ಆರಂಭ ಮಾಡುವಂಥದ್ದು.
ದ್ವಾದಶಿಯ ದಿನ 6:20ರಿಂದ ಬೆಳಿಗ್ಗೆ 8:20ರ ಒಳಗೆ ನಾವು ಮಂತ್ರ ಪಠಣೆಯನ್ನು ಮಾಡಿ ದೇವರಿಗೆ ಅನ್ನಪ್ರಸಾದದ ನೈವೇದ್ಯವನ್ನು ಅರ್ಪಿಸಿ ಆ ನೈವೇದ್ಯವನ್ನೇ ಸ್ವೀಕರಿಸುವಂಥದ್ದು. ನೀವು ಉಪವಾಸವನ್ನು ಮುರಿಯುವ ಹೊತ್ತಿನಲ್ಲಿ ಹಣ್ಣು ಹಂಪಲನ್ನು ತಿಂದು ಉಪವಾಸವನ್ನು ಮುರಿತೇನೆ ಅಂತ ಹೇಳಿ ಸಾಧ್ಯ ಇಲ್ಲ. ಆ ದಿವಸ ದೇವರಿಗೆ ಅನ್ನಪ್ರಸಾದದ ನೈವೇದ್ಯವನ್ನು ಮಾಡಿ ಅದನ್ನು ಸ್ವೀಕರಿಸುವಂತಹ ವಿಚಾರವನ್ನು ಮಾಡ್ಬೋದು. ಹಾಗೆ ಆ ದಿವಸ ವಿಜೃಂಭಣೆಯಿಂದ ಭೋಜನವನ್ನು ಹೇಗೆ ನಾವು ಹಬ್ಬ ಹರಿದಿನಗಳ ದಿವಸ ಯಾವ ರೀತಿಯಾಗಿ ಭೋಜನ ಮಾಡ್ತೇವೋ ಸಾಧ್ಯವಾದರೆ ಆ ರೀತಿಯ ಭೋಜನವನ್ನು ಮಾಡಿ ನಾವು ಹಂಚುವಂತಹ ಕೆಲಸ ಮಾಡ್ಬೋದು. ಹಾಗೆಯೇ ಈ ದ್ವಾದಶಿಯ ದಿನ ಅಕ್ಕಿಯ ದಾನವನ್ನು ಮಾಡಿದರೆ ಬಹಳ ಉತ್ತಮ ಎನ್ನುವಂತಹ ವಿಚಾರವೂ ಇದೆ. ಇದು ನಮ್ಮ ಏಕಾದಶಿ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಎನ್ನುವಂತಹ ಹಿಂದಿನ ವಿಚಾರ. ಹಾಗೆಯೇ ಈ ಏಕಾದಶಿಯ ದಿನ ನಾವು ಆ ಏಕಾದಶಿ ವ್ರತವನ್ನು ಯಾಕೆ ಆಚರಣೆ ಮಾಡಬೇಕು ಎನ್ನುವಂತಹ ವ್ರತ ಕಥೆಯನ್ನು ಕೂಡ ಕೇಳಿದರೆ ಅತ್ಯಂತ ಹೆಚ್ಚಿನ ಪರಿಣಾಮವನ್ನು ಬೀರ್ತದೆ. ಈ ಹಲವಾರು ವ್ರತ ಕಥೆಗಳು ನಮ್ಮ ಬ್ರಹ್ಮ ಪುರಾಣದಲ್ಲಾಗ್ಬೋದು, ವಿಷ್ಣು ಪುರಾಣದಲ್ಲಾಗ್ಬೋದು ಉಲ್ಲೇಖ ಆಗಿದೆ. ನಿಮಗೊಂದು ನಾನು ವ್ರತ ಕಥೆಯನ್ನು ಈ ದಿನ ತಿಳಿಸ್ತೇನೆ. ಭದ್ರಾವತಿಯ ಸುಕೇತಮಾನ್ ಎನ್ನುವಂತಹ ರಾಜ ಹಾಗೂ ಶಕ್ಯ ಎನ್ನುವಂತಹ ದಂಪತಿಗಳಿಗೆ ಮಕ್ಕಳು ಇರಲಿಲ್ಲ. ನಾನು ಆಗಲೇ ಉಲ್ಲೇಖಿಸಿದ ಹಾಗೆ ಇದು ಪುತ್ರದ ಏಕಾದಶಿ. ಪುತ್ರ ಬಯಕೆ ಇರುವವರು ಈ ಏಕಾದಶಿಯನ್ನು ಮಾಡಿದರೆ ಅತ್ಯಂತ ಉತ್ತಮ. ಹಾಗಿದ್ದಾಗ ಆ ದಂಪತಿಗಳಿಗೆ ಪುತ್ರ ಭಾಗ್ಯ ಇಲ್ಲದ ಕಾರಣ ಸುಕೇತಮಾನ್ ಎನ್ನುವಂತಹ ರಾಜ ಅತ್ಯಂತ ಶೋಕಿತನಾಗ್ತಾನೆ. ಆತ ದುಃಖದಿಂದ ರಾಜ್ಯವನ್ನು ತ್ಯಜಿಸಿ ಆತ ಮಡದಿಯ ಜೊತೆಗೆ ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋಗುವಂತಹ ಸಂದರ್ಭದಲ್ಲಿ ಕಾಡಿನಲ್ಲಿ ಆತ 11 ಋಷಿಗಳ ಗುಂಪನ್ನು ಕಾಣ್ತಾನೆ. ಅಲ್ಲಿ ಆ ಋಷಿಗಳ ಬಳಿಗೆ ಹೋಗಿ ನೀವು ಯಾರು ಅಂತ ಹೇಳಿ ಪ್ರಶ್ನಿಸಿದಾಗ ಅವರು ನಾವು ವಿಶ್ವೇ ದೇವತೆಗಳು ಅಂತ ಹೇಳ್ತಾರೆ. ಜೊತೆಗೆ ಅವರು ಹೇಳ್ತಾರೆ, ನಾವು ಭೂಲೋಕಕ್ಕೆ ವಿಷ್ಣುವಿನ ಈ ಪ್ರಸನ್ನ ದಿನದಂದು, ಅಂದರೆ ವೈಕುಂಠ ಏಕಾದಶಿಯ ದಿನದಂದು ಆತನ ನಾಮಸ್ಮರಣೆ ಮಾಡಲಿಕ್ಕೆ ಭೂಲೋಕಕ್ಕೆ ಬಂದಿದ್ದೇವೆ. ಈ ದಿವಸ ಯಾರು ವ್ರತಾಚರಣೆಯನ್ನು ಮಾಡ್ತಾರೋ ಅವರಿಗೆ ಪುತ್ರಭಾಗ್ಯ ಸಂಕಲ್ಪ ಆಗ್ತದೆ, ಅದೇ ರೀತಿಯಾಗಿ ಅವರ ಮನ ಇಚ್ಛೆ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತ ಹೇಳಿ ಅವರು ಹೇಳ್ತಾರೆ. ಇದನ್ನು ಕೇಳಿದಂತಹ ರಾಜನಿಗೆ ಖುಷಿ ಆಗ್ತದೆ. ಆತ ನನಗೂ ಕೂಡ ವ್ರತಾಚರಣೆ ಮಹತ್ವವನ್ನು ತಿಳಿಸಿ ಯಾವ ರೀತಿಯಾಗಿ ಮಾಡಬೇಕೆನ್ನುವಂತಹ ಮಾರ್ಗದರ್ಶನ ಮಾಡಿ ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾನೆ. ಅವರ ಜೊತೆಗೇ ಇದ್ದು ಆತ ದಶಮಿಯಿಂದ ಆರಂಭಗೊಂಡು ದ್ವಾದಶಿಯವರೆಗೆ ಉಪವಾಸವನ್ನು ಮಾಡ್ತಾನೆ. ಇದರಿಂದಾಗಿ ಆತ ಅತ್ಯಂತ ಪ್ರಸನ್ನನಾಗ್ತಾನೆ. ಉಪವಾಸ ವ್ರತವನ್ನು ಮಾಡಿದ ಬಳಿಕ ಆತ ತನ್ನ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ಕೆಲವೇ ದಿನಗಳಲ್ಲಿ ಮಡದಿ ಶಕ್ಯ ಗರ್ಭಧಾರಣೆಯನ್ನು ಮಾಡ್ತಾಳೆ. ಅವರಿಗೆ ಉತ್ತಮ ಗುಣವುಳ್ಳಂತಹ ಮಗು ಕೂಡ ಜನನ ಆಗ್ತದೆ.
ಇದರಿಂದಾಗಿ ರಾಜ ಅತ್ಯಂತ ಸುಖದಿಂದ ರಾಜ್ಯಭಾರವನ್ನು ಮಾಡ್ತಾನೆ. ಆ ಮಗ ತಂದೆ ತಾಯಿಯನ್ನು ಅತ್ಯಂತ ಪ್ರೀತಿ ನಿಷ್ಠೆಯಿಂದ ನೋಡ್ತಾನೆ. ರಾಜ್ಯವನ್ನು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಆಳಲಿಕ್ಕೆ ಆರಂಭ ಮಾಡ್ತಾನೆ. ಇದು ಏಕಾದಶಿ ಕಥೆಯ ಹಿಂದಿನ ಒಂದು ಮಹತ್ವ. ಹೀಗೆ ವೈಕುಂಠ ಏಕಾದಶಿಯನ್ನು ಅಥವಾ ಯಾವುದೇ ಏಕಾದಶಿಯನ್ನು ಆಚರಣೆ ಮಾಡುವುದರಿಂದ ನಮಗೆ ವಿಷ್ಣು ಪ್ರಸನ್ನನಾಗ್ತಾನೆ. ನಮ್ಮ ಏಳೇಳು ಜನ್ಮಗಳ ಪಾಪ ನಾಶವಾಗಿ ವೈಕುಂಠ ಪ್ರಾಪ್ತಿಯಾಗ್ತದೆ. ಹಾಗೆಯೇ ಮುಕ್ಕೋಟಿ ದೇವತೆಗಳಿಗೆ ವಿಷ್ಣುವು ದರ್ಶನ ಕೊಟ್ಟಂತಹ ದಿನ ಇದು. ಹಾಗಾಗಿ ಹುಳು ಮಾನವರಾದಂತಹ ನಾವು ಈ ದಿನ ಉಪವಾಸವನ್ನು ಮಾಡಿ ವೈಕುಂಠದ ಉತ್ತರ ದ್ವಾರದ ಮೂಲಕ ಆ ವಿಷ್ಣುವಿನ ದರ್ಶನವನ್ನು ಮಾಡಿ ನಾವು ಆ ವಿಷ್ಣುವಿನ ಕೃಪೆಗೆ ಪಾತ್ರರಾಗೋಣ. ಉಪವಾಸವನ್ನು ಮಾಡಿ ನಮ್ಮ ಆರೋಗ್ಯವನ್ನು ವೃದ್ಧಿಸೋಣ. ಹಾಗೆಯೇ ನಮ್ಮ ಸುತ್ತಮುತ್ತಲಿನವರಿಗೂ ಈ ವಿಚಾರವನ್ನು ತಿಳಿಸಿ ಹೇಳೋಣ. ಏಕಾದಶಿಯ ಮಹತ್ವವನ್ನು ಎಲ್ಲರಿಗೂ ತಿಳಿಸುವಂಥವರಾಗೋಣ ಅಂತ ಹೇಳ್ತಾ ಧನ್ಯವಾದ. ರಾಮ್ ರಾಮ್.